ಹೇಳಿದ್ರು ನನಗೆ ಕುಂತು ಹೊತ್ನ್ಯಾಗ, ನಾನು ಯುವಕರಾಗಿದ್ದೆ, ಗೌಡ್ರೆ ಈ ಸರಿ ನಾನು ಬಿಟ್ಟು ಬಿಡ್ಬೇಕಂತ ಮಾಡೀನಿ ಅಂತಕ್ಕಂಥ ಮಾತು ಹೇಳಿದ್ರು. ಅವಾಗ ನಾನು ಹೇಳಿದೆ, ಹಿರಿಯರಾಗಿರ್ತಕ್ಕಂಥ ತಮ್ಮ ಅಂತವ್ರು ಹಿಂದಕ್ಕೆ ಸರಿದ್ರ ಬಹಳ ತಪ್ಪಾಗತ್ತ ಅಂತಕ್ಕಂಥದ್ದನ್ನ ನನಗೆ ಹೇಳಿದ್ರು. ಅದಕ್ಕೆ ಮೊಟ್ಟ ಮೊದಲಿಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಭೀಮಣ್ಣ ನಾಯಕ್ ಅವರಿಗೆ ಮತ್ತು ಹೆಬ್ಬಾರಸ್ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಧನ್ಯವಾದ ಸಲ್ಲಿಸ್ತಾನೆ. ಅವ್ರ ಜೊತೆಗೆ ತಮಗೂ ಕೂಡ ಸಲ್ಲಿಸ್ತಾನೆ. ಪುನಃ ಒಂದ್ ತಿಂಗಳ ನಂತರ ಹೆಗಡೆ ಅವರು ನಾನು ಸೇರ್ಕೊಂಡಾಗ ಇಬ್ಬರು ಶಾಸಕರು ಮತ್ತು ನಿಮ್ ಜೊತೆಗಿರ್ತೀವಿ ಹೆಗಡೆ ಅವರ, ಪಕ್ಷ ಇರ್ಲಿ ಜಾತಿ ಇರ್ಲಿ ಯಾವ್ದು ನಾವು ನೋಡಲ್ಲ, ನೀವು ಒಳ್ಳೆ ತರನಾಗಿ ನೀವು ಮಾಡ್ಕೊಂಡು ಹೋಗಿದಿರಿ ಅಂತಕ್ಕಂಥದ್ದೇನು ಅವರಿಗೆ ಬೆಂಬಲವನ್ನ ಕೊಟ್ಟರಲ್ಲ, ಈ ಸಂಸ್ಥೆ ಶಾಂತಿಯುತವಾಗಿ ಇರ್ಲಿಕ್ಕೆ ಇವತ್ತು ಸಾಧ್ಯ ಆಯ್ತು ಅಂತಕ್ಕಂಥದ್ದನ್ನು ಕೂಡ ನೆನಪಿಸ್ಕೊಳ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಪ್ರಮುಖವಾಗಿರ್ತಕ್ಕಂಥದ್ದು, ಅವತ್ತಿನ ದಿವಸ ನಮ್ಮ ತಂದೆಯವರು ಸಹಕಾರಿ ಸಚಿವರ ಸಚಿವರ ಆಯ್ತು ತೊಂಬತ್ತೆಂಟರಲ್ಲಿ. ಸಚಿವರ ಆದ ತಕ್ಷಣ ಯಾವ ಕೋರ್ಟ್ ಕೊಡ್ಬೇಕು ಅಂದಾಗ ರಾಮಕೃಷ್ಣ ಹೆಗಡೆ ಅವರು ಮನೆಗೆ ಕರೆಸ್ಕೊಂಡು, ಪಾಟೀಲ್ರ ನಿಮಗೆ ಸಹಕಾರಿ ಖಾತೆ ಕೊಡಿಸ್ತಿದ್ದೇನೆ, ಪ್ರಥಮ ಕಾರ್ಯಕ್ರಮನ ಈ Siddapura T A P M S ಕಾರ್ಯಕ್ರಮಕ್ಕೆ ಬರಬೇಕು ಅಂದಾಗ ನಮ್ಮ ತಂದೆಯವ್ರನ್ನ ಕರ್ಕೊಂಡು ಇಲ್ಲಿ ಬಂದ್ರು. ಈ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಒಂದು ಮಾರ್ಗದರ್ಶನವನ್ನು ಮಾಡಿದ್ರು. ಈ ಸರ್ಕಾರಿ ಸಂಸ್ಥೆಗಳು ಸ್ವತಂತ್ರವಾಗಿ ಇರ್ಬೇಕು, ನಿಮ್ಮನ್ನು ನಂಬಿದ್ದೇನೆ, ನೀವು ಈ ಕಾನೂನಿಗೆ ಮಾರ್ಪಾಡು ತರಬೇಕು ಅಂತಕ್ಕಂಥ ಮಾರ್ಗದರ್ಶನವನ್ನು ಮಾಡಿ ಈ ಸಂಸ್ಥೆಯನ್ನ ಸಂಪೂರ್ಣವಾಗಿ ವಿವರವನ್ನ ಮಾಹಿತಿಯನ್ನ ಕೊಡ್ತಾ ತದನಂತರದಲ್ಲಿ ಹುಯಿಲ್ಗೋಳು ಸೊಸೈಟಿನೂ ಕೂಡ ತೋರಿಸ್ತಕ್ಕಂಥ ಕೆಲಸವನ್ನ ಮಾಡಿದ ನಂತರ ಈ ರಾಜ್ಯದಲ್ಲಿ ಏನಾದರೂ ಸ್ವತಂತ್ರವಾಗಿರ್ತಕ್ಕಂಥ ಕಾನೂನನ್ನ ತರಲಿಕ್ಕೆ ಕಾರಣೀಭೂತರಾಗಿದ್ರ ಈ ಸಂಸ್ಥೆ ಕೂಡ ಇವತ್ತು ಒಂದಗಲು ಕೂಡ ಇವತ್ತು ತಪ್ಪಾಗ್ಲಾರ. ಅವತ್ತು ಸ್ವತಂತ್ರವಾಗಿರ್ತಕ್ಕಂಥ ಕಾನೂನು ತಂದ್ರು ಮತ್ತು ಸೌಹಾರ್ದ ಕಾನೂನು ಕೂಡ ಇವತ್ತು ತರಲಿಕ್ಕೆ ಇವತ್ತು ಸಾಧ್ಯ ಆಯ್ತು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ಹಿಂದಿನ ಸಾರಿ ಕಾರ್ಯಕ್ರಮಕ್ಕೆ ಬಂದ ಹೊತ್ನ್ಯಾಗ ನಮ್ಮ ರಾಜ್ಯದ ಹಿರಿಯ ಸಹಕಾರಿಗಳಾಗಿರ್ತಕ್ಕಂಥ ನಮ್ಮ ಹೆಬ್ಬಾರ್ ಸಾಹೇಬರು ನಮ್ಮ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು. ಅವ್ರು ಕೆಲವೊಂದಿಷ್ಟು ಈ ವೇದಿಕೆ ಮೇಲೆ ನನಗೆ ಮಾರ್ಗದರ್ಶನವನ್ನು ಕೂಡ ತಾವು ಮಾಡಿದ್ರು. ಅವ್ರು ಮಾಡಿದ ಪ್ರಯುಕ್ತವಾಗಿ ಇವತ್ತು ನಾನು ಸಿಬ್ಬಂದಿನ ಅವರ ಬ್ಯಾಂಕಿಗೆ ಕಳಿಸಿ ಇಲ್ಲಿರ್ತಕ್ಕಂಥದ್ದನ್ನ ಪರಿಶೀಲನೆ ಮಾಡಿ ರೈತರಿಗೆ ಅಲ್ಲಿಂದ ಇಲ್ಲಿವರೆಗೆ ಅಂತಂದ್ರ ಹಿಂದೆ ಕೊಟ್ಟಿರ್ತಕ್ಕಂಥದ್ದನ್ನ ಬಿಟ್ಟು ಹನ್ನೆರಡು ನೂರು ಕೋಟಿಗೂ ಹೆಚ್ಚು ಸಾಲ ಕೊಡ್ಲಿಕ್ಕೆ ಇವತ್ತು ಹೆಬ್ಬಾರ್ ಅವರು ಮಾರ್ಗದರ್ಶನ ಕೂಡ ಇವತ್ತು ಅನುಕೂಲ ಆಯ್ತು. ಆದ್ರೆ ಇವತ್ತು ರೈತರಾಗಿರ್ತಕ್ಕಂಥವ್ರು ನಾವೇನಾಗಿದ್ದೀವಿ ಅಂತಂದ್ರ, ನಮ್ಮ ವಕೀಲರು ಒಂದ್ ಮಾತನ್ನ ಹೇಳಿದ್ರದು ಸತ್ಯ. ಇವತ್ತ ಯಾವ ಮಾತನ್ನ ಹೇಳಿದ್ರ ಅಂದ್ರೆ, ಅವರು ಕಾನೂನು ಸಲಹೆಗಾರರಾಗಿ ನಾವು ರೈತರಾಗಿರ್ತಕ್ಕಂಥವ್ರು ಒಂದು ಕಮಿಟ್ಮೆಂಟ್ ಇರ್ಬೇಕು. ಯಾವ ಕಮಿಟ್ಮೆಂಟ್ ಹೇಳಿದ್ರ ಅಂದ್ರ, ನಾವಿವತ್ತು ಪ್ರೈವೇಟ್ ಬಿಸ್ನೆಸ್ ಮಾಡ್ತಿದ್ವಿ ಅಂದ್ರೆ ಅಲ್ಲಿ ಲಾಸ್ ಆತಂದ್ರೆ ಡೈವರ್ಸಿಫಿಕೇಶನ್ ಆಗಿ ಇನ್ನೊಂದು ಬಿಸ್ನೆಸ್ ಅನ್ನ ಮಾಡ್ತೀವಿ. ಆ ಹುಟ್ಕೊಂಡಿರ್ತಕ್ಕಂಥ ಸಂಸ್ಥೆ ಬೇರೆ ವಿಧವಾಗಿರ್ತಕ್ಕಂಥ ಬಿಸ್ನೆಸ್ ಮಾಡಂಗಿಲ್ಲ. ಆ ಸಂಸ್ಥೆಯ ಸದಸ್ಯರ ಹಿತವನ್ನ ಕಾಪಾಡಿಕೊಂಡು ತಾ ತೊಡಗಿದ್ರು ಚಿಂತಿಲ್ಲ, ಅವ್ರಿಗೆ ಒಳ್ಳೇದಾಗಿರ್ತಕ್ಕಂಥ ಕೆಲಸವನ್ನ ಈ ಭಾಗದಲ್ಲಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನೆನೆಸ್ಕೊಂಡ್ರಲ್ಲ, ಅದು ಸತ್ಯ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ರೈತರಾಗಿರ್ತಕ್ಕಂಥವ್ರು, ನಾವೆಲ್ಲರೂ ಕೂಡ ಸಂಘದ ಸದಸ್ಯರಾಗಿರ್ತಕ್ಕಂಥವ್ರು, ಸಾಧ್ಯವಾದಷ್ಟು ಆ ಸಂಸ್ಥೆಯ ಹಿತವನ್ನ ಅದರಲ್ಲಿ ಕೂಡ ಇವತ್ತ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಹೆಗಡೆಯವರು ಐದು ಬಾರಿ ಇವತ್ತು ಆಡಳಿತ ಮಂಡಳಿ ಎಲ್ಲ ಸದಸ್ಯರನ್ನ ಜೊತೆಗೂಡಿಸ್ಕೊಂಡು ಅವಿರೋಧವಾಗಿ ಆಡಳಿತ ಮಂಡಳಿ ಇವತ್ತ ಮಾಡಿಕೊಂಡು ಪ್ರತಿ ವರ್ಷದ ವರ್ಷಕ್ಕೆ ಲಾಭ ಮಾಡೋದು ಅಷ್ಟೇ ಅಲ್ಲ, ಸಹಕಾರಿ ಸಂಸ್ಥೆಗಳಿಗೆ ಇರ್ತಕ್ಕಂಥದ್ದು ಲಾಭದ ಉದ್ದೇಶ ಇರಬಹುದು, ಲಾಭದ ಜೊತೆಗೆ ಸೇವೆಯನ್ನ ಮಾಡ್ತಕ್ಕಂಥ ಉದ್ದೇಶ ಇವತ್ತು ನೂರ ಇಪ್ಪತ್ತು ಕೋಟಿಗೂ ಹೆಚ್ಚು ಇವತ್ತು ರೈತರಿಗೆ ಸಾಲವನ್ನು ಕೂಡ ಇವತ್ತು ಕೊಟ್ಟಿರ್ತಕ್ಕಂಥ ಇದನ್ನು ಕೂಡ ಅವರ ವಿವರವಾಗಿರ್ತಕ್ಕಂಥ ಮಾಹಿತಿಯಲ್ಲಿ ನೋಡಿದ್ವಿ. ಪ್ರತಿ ವರ್ಷನೂ ಕೂಡ ಉತ್ತರೋತ್ತರವಾಗಿ ಇವತ್ತು ಲಾಭದತ್ತ ಹೋಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಾನು ಯಾಕೆ ಈ ಸಂದರ್ಭದಲ್ಲಿ ಹೇಳ್ತೇನೆ ಅಂದ್ರೆ, ಈಗ ಭೀಮಣ್ಣ ನಾಯಕ್ ಸಾಹೇಬ್ರಿಗೆ ಹೇಳ್ತಿದ್ದೆ, ಎಲ್ಲಿ ನಾವು ಆ ಕಡೆ ಬಯಲು ಸೀಮೆಯವರು ಎಲ್ಲಿ ನಿಮ್ಮನ್ನು ಕೆಡ್ಸಾಕತ್ತೀವನ ಅಂತ ಅನ್ಸುತ್ತ ಒಮ್ಮೊಮ್ಮೆ. ಯಾಕಂದ್ರ ನಿಮ್ಮ ಕಡೆ ಇರ್ತಕ್ಕಂಥ ಹತ್ತು ಎಕರೆ ಹದಿನೈದು ಎಕರೆ ಹೊಲ ಹೆಬ್ಬಾರ್ ಸಾಹೇಬ್ರಿಗೆ ಗೊತ್ತ, ಹಾವೇರಿ ಜಿಲ್ಲಾ ಉಸ್ತುವಾರಿ. ನಾವ್ ಇವತ್ತು ನೂರು ಎಕರೆ ಐವತ್ತು ಎಕರೆ ಇರಾಗ ನಿಮ್ಮನ್ನ ನೋಡ್ಕೊಂಡು ನಾವು ಇಪ್ಪತ್ತು ಎಕರೆ ಮೂವತ್ತು ಎಕರೆ ಅಡಿಕೆ ಹಾಕಕ್ ಹತ್ಬಿಟ್ಟಿವಿ. ನನ್ನ ಮುಂಡರಗಿ ತಾಲೂಕಿನೊಳಗೆ ಹತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಎಕರೆ ಇವತ್ತು ಅಡಿಕೆ ಹಾಕಿಬಿಟ್ಟಿವಿ. ಎಲ್ಲಿ ಮತ್ತೆ ನಿಮಗೂ ತೊಂದರೆ ಮಾಡ್ತೀವಿ ಅನ್ಸುತ್ತ. ಯಾಕಂದ್ರ ಮೆಣಸಿನಕಾಯಿ ಬೆಳಿತಕ್ಕಂಥವ್ರು ಎಲ್ಲರೂ ಗೋಂಜೋಳ ಹಾಕ್ಬಿಟ್ರಿ ಈ ವರ್ಷ. ಅದು ಗೋಂಜೋಳ ಮಾರ್ಕೆಟ್ ರೇಟ್ ಬಿದ್ದು ಬಿಡ್ತೀವಿ. ಹಂಗೆ ಎಲ್ಲಿ ನಿಮಗೂ ತೊಂದರೆ ಕೊಡ್ತೀವಿ ಅಂತಕ್ಕಂಥ ನನ್ನ ಅನುಮಾನ. ಯಾಕಪ್ಪ ಅಂತಂದ್ರ ಈಚಕ್ಕ ರೋಗ, ಈಚೆ ಖರ್ಚು ಹೆಚ್ಚಿಗೆ. ಇದೀಗ ತಾನೇ ನಮ್ಮ ಶಾಂತನಗೌಡರು ಮಾತು ಹೇಳಿದ್ರು, ನಮ್ ಕಡೆಗೆ ಏನಂದ್ರೆ ನಲವತ್ತು ಎಕರೆ ಹೊಲ ಇರ್ತೈತಿ, ಒಂದ್ ಐದು ಎಕರೆ ಅಡಿಕೆ ಹಚ್ತೀವಿ, ಲಾಸ್ ಆತಂದ್ರೆ ಕಡ್ದು ಬಿಡ್ತೀವಿ. ನಿಮ್ದು ಹಂಗಲ್ಲ, ಅದ್ರ ಮ್ಯಾಗ ನಾವು ಅವಲಂಬನೆ ಇರ್ತಕ್ಕಂಥವ್ರು. ಅದಕ್ಕೆ ಇದಕ್ಕೂ ಕೂಡ ಇಬ್ರು ಶಾಸಕರು ಸರ್ಕಾರದ ಹಂತದಲ್ಲಿ ತಾವೇನಾದ್ರೂ ಮಾರ್ಗದರ್ಶನ ಮಾಡಿ ಯಾವ ಬೆಳೆ ಯಾವ ತಾಲೂಕಿಗೆ ಹಾಕ್ಬೇಕು ಅಂತಕ್ಕಂಥದ್ದನ್ನ ಆ ಕೃಷಿ ಆಯೋಗದೊಂದಿಗೆ ಮಾತನಾಡಿಕೊಂಡು ಸೂಕ್ತವಾಗಿರ್ತಕ್ಕಂಥ ಮಾರ್ಗದರ್ಶನ ಮಾಡಿದ್ರೆ ಇದು ಯೋಗ್ಯ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಸಂದರ್ಭದಲ್ಲಿ ಒಬ್ಬ ಸಹಕಾರಿಯಾಗಿ ಒಂದು ಮಾತನ್ನು ಕೂಡ ಹೇಳಿದ್ರೆ ತಪ್ಪು ಭಾವಿಸಬಾರ್ದು ಇಬ್ಬರು ಶಾಸಕರು. ಇತ್ತೀಚೆಗೆ ತಾವೇನೈತಿ, ಇಬ್ಬರು ಶಾಸಕರು ಹಿರಿಯರು ತಮ್ಮ ಮಾತಿಗೆ ಒಲವೈತಿ ಸರ್ಕಾರದೊಳಗೆ. ಅದರಲ್ಲಿ ಹೆಬ್ಬಾರ್ ಸಾಹೇಬರು ಸಹಕಾರ ರಂಗದಲ್ಲಿ ಅತ್ಯಂತ ಪರಿಣಿತಿಯನ್ನು ಹೊಂದಿರತಕ್ಕಂಥವ್ರು, ಒಂದು ಜಿಲ್ಲಾ ಬ್ಯಾಂಕ್ ಅನ್ನು ನಡೆಸಿರ್ತಕ್ಕಂಥವ್ರು. ಅದಕ್ಕೆ ಇತ್ತೀಚೆಗೆ ತಂದಿರತಕ್ಕಂಥ ತಿದ್ದುಪಡಿ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಸಹಕಾರ ರಂಗಕ್ಕ ಮಾರಕ ಆಗ್ಬೋದು ಅಂತಕ್ಕಂಥದ್ದನ್ನ ನಾನು ಯುವ ಸಹಕಾರಿಗೆ ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ಸಾಧ್ಯ ಇದ್ದಷ್ಟು ಸಂಪೂರ್ಣವಾಗಿ ನಾ ಏನು ಕಾನೂನು ತೆಗೆದು ಬಿಡ್ರಿ ಅಂತಕ್ಕಂಥದ್ದು ಹೇಳಲ್ಲ, ತಾವು ತಂದಿರ್ತಕ್ಕ ಅದರಲ್ಲಿ ಬದಲಾವಣೆ ಮಾಡ್ಲಿಕ್ಕಾದ್ರೂ ಕೂಡ ತಾವು ಸ್ವತಂತ್ರವಾಗಿ ಇವತ್ತು ನಡಿಲಿಕ್ಕೆ ತಾವು ಮಾರ್ಗದರ್ಶನ ಸರ್ಕಾರಕ್ಕೆ ಇಂಪ್ರೂವ್ ಮಾಡಿದ್ರೆ ಉತ್ತರೋತ್ತರವಾಗಿ ತಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಸಹಕಾರ ರಂಗಕ್ಕೆ ರಾಜ್ಯ ದೇಶಕ್ಕೆ ಮಾದರಿ ಆಯ್ತು. ಇನ್ನೂ ಮಾದರಿ ಆಗತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಈ ಜಿಲ್ಲೆ ಹೋಗ್ಬೋದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಸಂದರ್ಭದಲ್ಲಿ ನನ್ನನ್ನು ಕೂಡ ಕರೆಸಿ ನಾಲ್ಕು ಮಾತುಗಳನ್ನು ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಅಧ್ಯಕ್ಷರಿಗೂ, ಇಬ್ಬರು ಶಾಸಕರಿಗೂ, ಆಡಳಿತ ಮಂಡಳಿಯವರಿಗೆ, ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ
ನಾನು ಪ್ರಾಸ್ತಾವಿಕವಾಗಿ ಮಾತನಾಡಬೇಕಾದ್ರೆ ಡಿ ಸಿ ಸಿ ಬ್ಯಾಂಕನ್ನು ಪ್ರಸ್ತಾಪನೆ ಮಾಡಿಲ್ಲ. ಯಾಕೆಂತ ಹೇಳಿದ್ರೆ ಡಿ ಸಿ ಸಿ ಬ್ಯಾಂಕು ನಮಗೆ ಜೀವಾಳ. ಎಲ್ಲ ಸಂದರ್ಭಗಳಲ್ಲಿ ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಡಿ ಸಿ ಸಿ ಬ್ಯಾಂಕು ಎಲ್ಲ ಸಂದರ್ಭಗಳಲ್ಲಿ ನಮ್ಮ ಸೊಸೈಟಿಯ ಜೊತೆಗಿದೆ, ನಮಗೆ ಎಲ್ಲ ರೀತಿಯ ಸಹಕಾರವನ್ನ ನೀಡ್ತಾ ಇದೆ. ನಾನು ಸೇರಿರುವ ಎಲ್ಲ ಜನರ ವತಿಯಿಂದ, ಯಾಕೆಂತ ಹೇಳಿದ್ರೆ ನಾನು ಪ್ರಾಸ್ತಾವಿಕ ಮಾತನಾಡ್ಬೇಕಾದ್ರೆ ಮರ್ತಿದ್ದೆ, ಹೆಬ್ಬಾರ್ ಇದ್ದಾರೆ, ನಾವು ಒಂದು ಕುಟುಂಬದವರಿದ್ದ ಹಾಗೆ ಇದ್ದೇವೆ. ಎಲ್ಲ ರೀತಿಯ ಸಹಕಾರ ನೀಡಿರುವ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಿಗೆ, ಉಳಿದ ಎಲ್ಲವರಿಗೆ ನಾನು ಈ ಸಂದರ್ಭದಲ್ಲಿ ಸೇರಿರುವ ತಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ.
ಶ್ರೀ ಶಿವರಾಮ್ ಹೆಬ್ಬಾರ್ ಸರ್ ಅವರು ತಮ್ಮ ಅಮೂಲ್ಯವಾದ ಮಾತುಗಳನ್ನೀಗ ಆಡಲಿದ್ದಾರೆ.